ಸ್ನೇಹಿತರೆ ನಮಸ್ತೆ. ಇವತ್ತು ನಮ್ಮ ಜೊತೆಗೆ ಶ್ರೀನಿವಾಸ ಶೆಟ್ಟಿ ಅವರು ಇದ್ದಾರೆ. ಅವರು ಕೂಡ ಹ್ಮ್ ನಮ್ಮ ಸರ್ವಸಮೃದ್ಧಿ ಪರಿವಾರದ ಸಾಧಕರು. ಅವರ ಬದುಕಿನಲ್ಲಿ ಯೋಗ ನಿದ್ರಾಭ್ಯಾಸ, ಪ್ರಾಣಾಯಾಮ ಇದೆಲ್ಲ ಯಾವ ತರಹ ಪ್ರಯೋಜನ ಆಗಿದೆ ಅನ್ನೋದನ್ನ ಸ್ವಲ್ಪ ವಿವರವಾಗಿ ಕೇಳೋಣ. ಆ ಶ್ರೀನಿವಾಸ್ ಅವರೇ, ನಿಮ್ಗೆ ತುಂಬಾ ಹಾರ್ದಿಕವಾದಂತಹ ಸ್ವಾಗತ ಈ ಒಂದು ಕಾರ್ಯಕ್ರಮಕ್ಕೆ.
ನಮಸ್ತೆ ಸರ್. ನಮಸ್ತೆ ಗುರುಜಿ.
ನಮಸ್ತೆ ನಮಸ್ತೆ ಶ್ರೀನಿವಾಸ್ ಅವರೇ. ನೀವು ಸರ್ವಸಮೃದ್ಧಿ ಯೋಗ ನಿದ್ರಾ ಪರಿವಾರಕ್ಕೆ ಸೇರ್ಕೊಂಡು ಎಷ್ಟು ದಿವಸ ಆಯ್ತು?
ನಾನು ಕಳೆದ ಡಿಸೆಂಬರ್ ತಿಂಗಳಲ್ಲಿ ಸೇರಿದ್ದೇನೆ. ಇದಕ್ಕೆ ಹತ್ತು ತಿಂಗಳು ಅವರೆಗೆ ಆಯ್ತು ಈಗ.
ಹಾ, ಓಕೆ ಓಕೆ ಯಾವ ಊರಲ್ಲಿ ಇರೋದು ನೀವು, ಏನ್ ಮಾಡ್ತಿರೋದು?
ನಾನು ಮಂಗಳೂರು ಕುಪ್ಪೆಪದವು ಅಂತ.
ಹಾ
ನಾನು ಸೇವೆಯಿಂದ ನಿವೃತ್ತಿ ಆಗಿದ್ದೇನೆ. ಈಗ ನಾನು ಕೃಷಿ ಕೆಲಸ ಮಾಡ್ತಾ ಇದ್ದೇನೆ, ಮತ್ತೆ ಸ್ವಯಂ ಉದ್ಯೋಗ ಮಾಡ್ತಿದ್ದೇನೆ ಗುರುಜಿ.
ಹಾ ಹಾ ಓಕೆ ಓಕೆ ಯಾವ್ದ್ರಲ್ಲಿ ಇದ್ರಿ ಮೊದಲು?
ನಾನು ಕೋಪರೇಟಿವ್ ಬ್ಯಾಂಕ್ ಅಲ್ಲಿದ್ದೆ ಸೀನಿಯರ್ ಮ್ಯಾನೇಜರ್ ಆಗಿ.
ಆಹೋ, ನೈಸ್ ನೈಸ್. ಓಕೆ, ನೀವು ಸರ್ವಸಮೃದ್ಧಿ ಪರಿವಾರಕ್ಕೆ ಬರ್ಲಿಕ್ಕೆ ಏನು ಇಂಟೆನ್ಷನ್ ಅನ್ನಿಸ್ತು, ಅಂದ್ರೆ ಯಾತಕ್ಕೆ ಸೇರ್ಕೊಂಡ್ರಿ ಫಸ್ಟ್?
ನನಗೆ ಅಂದ್ರೆ ನಾನು ನಿದ್ರೆ ಸಮಸ್ಯೆಯಲ್ಲಿದ್ದೆ, ನಿದ್ರಾಹೀನತೆ ಇದ್ದೆ. ನನಗೆ ನಿದ್ದೆ ಲೇಟ್ ಆಗಿ ಬೀಳುವುದು ಮತ್ತೆ ಬೇಗನೆ ಏಳುವಂತದ್ದೊಂದು ಸಮಸ್ಯೆ ಇತ್ತು.
ಹಾ ಹಾ
ನನಗೆ ಫೇಸ್ಬುಕ್ ಅಲ್ಲಿ ನೋಡಿದಾಗ ಇದಕ್ಕೆ ಪರಿಹಾರ ಇದೆ ಅಂತ ತಮ್ಮ ತಮ್ಮ ಗುರೂಜಿಯವರ ಫೇಸ್ಬುಕ್ ಆಡ್ ನೋಡಿದೆ.
ಓಹೋ ಹ್ಮ್ ಹ್ಮ್
ಅದರ ಪ್ರಕಾರ ನನಗೆ ಅದಕ್ಕೆ ಸೇರುವಂತ ಮನವರಿಕೆ ಆಯಿತು ಗುರುಜಿ.
ಓಕೆ, ಸೇರ್ಕೊಂಡ್ರಿ. ಆಮೇಲೆ ನಿಮ್ಗೆ ನಿದ್ರೆ ಸಮಸ್ಯೆ ಹೆಂಗ ಅನ್ನಿಸ್ತು ಬ ಮಾಡ್ತಾ ಇದ್ದಾಗೆ?
ನಾನು ಅದರ ಅದರ ನಿರಂತರ ಮಾಡ್ತಾ ಇದ್ದೇನೆ ನಿದ್ರಾ ಯೋಗ ನಿದ್ರೆಯನ್ನು. ಈಗ ನನಗೆ ತುಂಬಾ ಅದರ ಗುಣಮಟ್ಟದ ನಿದ್ದೆ ಬೀಳ್ತದೆ.
ನಿದ್ರೆ.
ಹಂಡ್ರೆಡ್ ಪರ್ಸೆಂಟ್ ಇನ್ನೂ ಆಗ್ಲಿಲ್ಲ, ಸೆವೆಂಟಿ ಫೈವ್ ಪರ್ಸೆಂಟ್ ನನ್ನ ನಿದ್ರಾಹೀನತೆ ಸಮಸ್ಯೆ ಪರಿಹಾರ ಆಗಿದೆ. ಕೆಲವು ಸಾಧನೆ ಕಡಿಮೆ ಅಂತ ಕಾಣಿಸ್ತದೆ.
ಓಕೆ
ನನ್ನ ಕೆಲವು ಕೆಲಸಗಳಿಂದ ಕಂಟಿನ್ಯೂ ಆಗಿ ನಾನು ಮಾಡ್ತಾ ಇಲ್ಲ, ಕೆಲವು ಸಲ ತಪ್ತದೆ. ಅದರ ರೀಸನ್ ಇಂದ ಅದರ ಕ್ವಾಲಿಟಿ ಇನ್ನೂ ಇಂಪ್ರೂವ್ ಆಗ್ಬೇಕು ಅಂತ ನನ್ನ ಅನಿಸಿಕೆ ಗುರುಜಿ.
ಓಕೆ, ಅಂದ್ರೆ ಮುಂಚೆ ಹೇಗಿತ್ತು ನಿದ್ರೆ, ಇವಾಗ ಹೇಗಿದೆ ಅದೊಂದ್ ಸ್ವಲ್ಪ ಅಂದ್ರೆ ಎಷ್ಟು ಗಂಟೆ ಅಥವಾ ಎಷ್ಟು ಡೀಪು ಆ ತರ ಕಂಪೇರ್ ಮಾಡಿ ಏನಾದ್ರು ವ್ಯತ್ಯಾಸ ಹೇಳಕ್ಕಾಗತ್ತಾ, ಯಾವ ತರ ವ್ಯತ್ಯಾಸ ಬಂದಿದೆ ಈಗ ಅಂತ?
ಖಂಡಿತ ಗುರುಜಿ. ನಾನಂದ್ರೆ ಮೊದಲು ನನಗೆ ಮಲಗುವಾಗ ಹನ್ನೊಂದು ಹನ್ನೆರಡು ಗಂಟೆವರೆಗೆ ನಿದ್ದೆ ಬೀಳ್ತಾ ಇರ್ಲಿಲ್ಲ.
ಹ್ಮ್
ಸೆಕೆಂಡ್ಲಿ ಮರುದಿವಸ ಏನಾದ್ರು ಕೆಲಸ ಇದ್ರೆ ಮತ್ತೆ ದೂರ ಹೋಗ್ಲಿಕ್ಕಿದ್ರೆ ಏನಾದ್ರು ಕಾರ್ಯಕ್ರಮ ಇದ್ರೆ ನನಗೆ ಬೆಳಿಗ್ಗೆ ಎರಡು ಗಂಟೆಗೆ ಮೂರು ಗಂಟೆಗೆ ಎಚ್ಚರ ಆಗ್ತದೆ.
ಹ್ಮ್
ಅದರ ಬಗ್ಗೆ ಆಲೋಚನೆ ಬರೋದು ಮತ್ತೆ ನಿದ್ದೆ ಬರುವ ಸಂಗತಿ ಇಲ್ಲ. ಅದರಿಂದ ನನಗೆ ತುಂಬಾ ಮರುದಿವಸ ತುಂಬಾ ಆಯಾಸ ಆಗ್ತದೆ, ಏನು ಕೆಲಸ ಮಾಡ್ಲಿಕ್ಕೆ ಕಷ್ಟ ಆಗ್ತದೆ ಅಂತ ಪರಿಸ್ಥಿತಿ ಇತ್ತು.
ಹ್ಮ್
ಇದು ನಾನು ಈ ಈ ಯೋಗ ನಿದ್ರೆ ಪ್ರಾರಂಭ ಮಾಡೋದ್ರಿಂದ ನನಗೆ ಬೇಗ ಒಂದು ಹನ್ನೊಂದು ಗಂಟೆ ಹತ್ತು ಗಂಟೆಗೆ ನಿದ್ದೆ ಬರ್ತದೆ. ಕೆಲವು ಸಲ ನಾಲ್ಕು ಗಂಟೆ ಎಚ್ಚರ ಆಗ್ತದೆ, ಮತ್ತೆ ನಿದ್ರೆ ಗುಣಮಟ್ಟ ಉಳಿಯುತ್ತೆ ಇರ್ತದೆ. ಎಚ್ಚರಿಕೆ ಆದ್ರೂ ಪುನಃ ನಾವು ಅದನ್ನು ಪುನಃ ನಿದ್ರೆ ಬರುವಂತೆ ಆಗ್ತದೆ.
ಹ್ಮ್ ಹ್ಮ್
ಐದು ಗಂಟೆ ಮಲಗಿದ್ರೆ ಪುನಃ ಆರು ಗಂಟೆ ಏರುವಂತದ್ದಂತ ವ್ಯವಸ್ಥೆ ಇದೆ ಸರ್.
ಓಹೋ, ಕರೆಕ್ಟ್ ಕರೆಕ್ಟ್. ಹಾ, Nice nice.
ಹೌದು ಹೌದು.
So ಹಾಗಾದ್ರೆ ನಿಮ್ಗೆ ನಿದ್ರೆಯಲ್ಲಿ ತುಂಬಾ ಇಂಪ್ರೂವ್ಮೆಂಟ್ ಆಗಿದೆ ಅಂತ. ಗ್ರೇಟ್, ವಂಡರ್ಫುಲ್.
ತುಂಬಾ ತುಂಬಾ ಇಂಪ್ರೂವ್ಮೆಂಟ್ ಆಗಿದೆ, ತುಂಬಾ ಸ್ಯಾಟಿಸ್ಫ್ಯಾಕ್ಷನ್ ಇದೆ ನನಗೆ.
ಹ್ಮ್ ಹ್ಮ್ thank you Srinivas ಅವರೇ. ಆಮೇಲೆ ನೀವು ಮತ್ತೆ ಫರ್ದರ್ ಬೇರೆ ಪ್ರೋಗ್ರಾಮ್ಗಳಿಗೆಲ್ಲ ಬಂದ್ರಿ, ನಾನು ನೋಡಿದ ಹಾಗೆ ಎ ಎಂ ಸಿ ಮತ್ತೆ ಬೇರೆ ಭಾವ ಸಮಾಧಿ ಅಂತ ಅದೆಲ್ಲ ಟ್ರೈನಿಂಗಿಗೂ ಬಂದ್ರಿ. ಸೊ ನಿಮ್ಗೆ ಈ ಸಾಧನೆಯ ಜೊತೆಗೆ ಹತ್ತು ತಿಂಗಳಲ್ಲಿ ಒಟ್ಟಾರೆಯಾಗಿ ನಿದ್ರೆಯಲ್ಲಿ ಒಂದಿಷ್ಟು ಬದಲಾವಣೆ, ಅದ್ರ ಜೊತೆಗೆ ಇನ್ನು ಏನೆಲ್ಲ ಚೇಂಜಸ್ ನಿಮ್ಗೆ ಕಾಣಿಸುತ್ತೆ ನಿಮ್ಮ ವ್ಯಕ್ತಿತ್ವದಲ್ಲಿ, ನಿಮ್ ಜೀವನದಲ್ಲಿ ಬಂದದ್ದು?
ಹೌದು ಹೌದು, ಯೋಗ ನಿದ್ರೆ ಪರಿವಾರ ಅಂದ್ರೆ ಇದರ ಇದರೊಟ್ಟಿಗೆ ಪ್ರಾಣಾಯಾಮ, ಅಮೃತ ಭೋಜನ, ಸಂಕಲ್ಪ ಸಾಧನೆ ಇಂಥ ಹತ್ತು ಹಲವು ಪ್ರೋಗ್ರಾಮ್ ಇದೆ.
ಹ್ಮ್ ಅದೆಲ್ಲ ಮಾಡಿದ್ರಿ. ಹೌದು.
ಆಫ್ಲೈನ್ ಕ್ಲಾಸ್ಗಳಾದ B S T, M C ಅದರಲ್ಲೂ ನಾನು ಭಾಗವಹಿಸಿದ್ದೇನೆ. ಇದು ನನಗೆ ತುಂಬಾ ಒಳ್ಳೆಯದಾಗಿದೆ. ನನ್ನ ಗುರಿ, ಜೀವನದ ಗುರಿ ಏನು ಅಂತ ತಿಳಿಯುವಂತಾಗಿದೆ.
ಓಹೋ.
ಆತ್ಮಸ್ಥೈರ್ಯ ಡಬಲ್ ಆಗಿದೆ ಅಂತ ಹೇಳ್ಬೋದು.
ಹ್ಮ್ ಹ್ಮ್
ಮತ್ತೆ ಮಹತ್ವಾಕಾಂಕ್ಷೆ ಮತ್ತೆ ಹೃದಯವಂತಿಕೆ, ಸತ್ಯವಂತಿಕೆ ಎನ್ನುವಂಥದ್ದು ಅರಿವ ಅರಿಯುವಂತಾಗಿದೆ. ನನ್ನ ಜೀವನದ ಮೌಲ್ಯ ಏನು ಅಂತ ತಿಳಿ ತಿಳಿಯುವಂತಾಗಿದೆ ಗುರುಜಿ.
okay okay great, wonderful. Thank you, thank you Srinivas ಅವರೇ. ನೀವಿನ್ನೂ ಏನಾದ್ರೂ ಹೇಳಲಿಕ್ಕೆ ಅಪೇಕ್ಷೆ ಇದೆಯಾ ನಮ್ಮ ವೀಕ್ಷಕರಿಗೆ?
ಇದು
ತುಂಬಾ ಜನ ಈ ಜೀವನದಲ್ಲಿ ಈ ತರ ನಿದ್ರೆ ಬರೋದಿಲ್ಲ, ಅದು ಇದು ಸಮಸ್ಯೆಗಳಿಂದ ಬಳಲ್ತಾ ಇರೋರು ತುಂಬಾ ಜನ ಇರ್ತಾರೆ.
ಖಂಡಿತ ಖಂಡಿತ.
ಅವರಿಗೆ ಯೋಗ ನಿದ್ರೆ ಇದೆಲ್ಲ ಹೇಗೆ ಸಪೋರ್ಟ್ ಆಗಬಹುದು, ನಿಮ್ ಕಡೆಯಿಂದ ಏನ್ ಅನ್ಸುತ್ತೆ?
ಇದು ಯೋಗ ನಿದ್ರದಿಂದ ನಮ್ಮ ಜೀವನದಲ್ಲಿ ತುಂಬಾ ಪರಿಣಾಮ ಬೀರ್ತದೆ. ನಮ್ಮ ನಕಾರಾತ್ಮಕ ಚಿಂತನೆಗಳು ಮಾಯವಾಗ್ತದೆ. ನಮ್ಮ ಮನಸ್ಸಿನಲ್ಲಿ ಹೆಪ್ಪುಗಟ್ಟಿರುವ ಬೇಡದ ಚಿಂತನೆಗಳು ಕರಗಿಸುವಂತಹ ಒಂದು ದಾರಿ ಅಂತ ಹೇಳ್ಬೋದು.
ಹ್ಮ್
ಇದರಲ್ಲಿ ಸೇರಿದ ನಮಗೆ ಜೀವನದಲ್ಲಿ ಹೇಗೆ ಈಸ್ಬೇಕು, ನಾವು ಹೇಗೆ ಹೇಗೆ ಇದು ದಡ ಸೇರ್ಬೇಕು ಎಂಬ ಒಂದು ದಾರಿ ಕಾಣುವಂತಾಗಿ ಆಗಿದೆ. ನಾವು ಸಾಧನೆ ಮಾಡಿಯೇ ನಮ್ಮನ್ನು ಇದರಲ್ಲಿ ಪ್ರಯತ್ನಿಸಬೇಕು. ಗುರೂಜಿಯವರು ನಮಗೆ ದಾರಿ ತೋರಿಸ್ತಾರೆ, ಸ್ಟೆಪ್ಪಿನವರೆಗೆ ಕೊಂಡೋಗ್ತಾರೆ. ನಾವು ನಿರಂತರ ಸಾಧನೆ ಮಾಡಿದ್ರೆ ಮಾತ್ರ ಅದರ ಫಲ ಸಿಗ್ತದೆ. ಆದ್ದರಿಂದ ನಾವು ಅದಕ್ಕೆ ಸಾಧನೆಯಲ್ಲಿ ನಿರಂತರ ಸಾಧನೆ ಇರ್ಬೇ ಇರ್ಬೇಕು ಅಂತ ನನ್ನ ಮನಸ್ಸಿಗೆ. ಮತ್ತೆ ನಮ್ಮ ನಮ್ಮ ನಾವು ಹಿಂದಿನ ಜನ್ಮ ಜನ್ಮದಲ್ಲಿ ಮಾಡಿದ ಕರ್ಮಗಳನ್ನು ಕರಗಿಸುವಂತ ಒಂದು ದಾರಿ ಇದರಲ್ಲಿದೆ. ಅದು ಸುಲಭದಲ್ಲಿ ನಾವು ಮಾಡಬಹುದು. ಮತ್ತೆ ಈ ಸಂಕಲ್ಪ ಸಾಧನೆ ಎನ್ನುವಂಥದ್ದು ನಮ್ಮ ಜೀವನ ಎಷ್ಟು ಸುಲಭ ಅಂತ ಇಲ್ಲಿ ತಿಳಿಯುವಂತಾಗಿದೆ. ನಾವು ಖಾಲಿ ಒಂದು ಆತ್ಮಸಾಕ್ಷಿಯಾಗಿ ಸಾಧನೆಯಿಂದ ನೆನೆಸಿದ್ರೆ ನಮಗೆ ಬೇಕಾದ ಜೀವನದಲ್ಲಿ ಬೇಕಾದಂತಹ ಕೆಲಸ ಕಾರ್ಯಗಳನ್ನು ಸುಲಭವಾಗಿ ನೆರವೇರುವ ನೆರವೇರುತ್ತದೆ ನಾನು ಅರಿತುಕೊಂಡಿದ್ದೇನೆ. ನಾನು ಬರೆದ ಸಾಧಾರಣ ಮೂರು ಮೂವತ್ತೈದು ಸಾಧನೆಗಳಲ್ಲಿ, ಸಂಕಲ್ಪಗಳಲ್ಲಿ ಸಾಧಾರಣ ಒಂದು ಆರೇಳು ಸಂಕಲ್ಪಗಳು ಸುಲಭವಾಗಿ ಗುರುಜಿ.
ಓಹೋ ಓಹೋ, ಗ್ರೇಟ್ ಗ್ರೇಟ್.
ಎಲ್ಲರೂ ಇದಕ್ಕೆ ಈ ಸರ್ವ ಸಮೃದ್ಧಿ ಯೋಗ ನಿದ್ರಾ ಪರಿವಾರಕ್ಕೆ ಸೇರಿ ತಮ್ಮ ತಮ್ಮ ಸಮಸ್ಯೆಗಳನ್ನು ಪರಿಹರಿಸಿಕೊಳ್ಬಹುದು, ಇದರ ಉಪಯೋಗವನ್ನು ಪಡೆದುಕೊಳ್ಬಹುದು ಅಂತ ನನ್ನ ಒಂದು ಅನಿಸಿಕೆ ಗುರುಜಿ.
Thank you Srinivas. ನಿಮ್ದು ಆ ಸಂಕಲ್ಪಗಳು ಯಾವುದು ಈಡೇರಿದೆ ಏನಾದ್ರು ಶೇರ್ ಮಾಡ್ಬೋದಾ? ಯಾವ ತರ ಒಂದು ಎಕ್ಸಾಂಪಲ್?
ಜೀವಮಾನದಲ್ಲಿ ಆಗ ಆಗಿಲ್ಲದಿಂದ ಒಂದು ವಿಷಯ ಇತ್ತು. ನನ್ನ ಮನೆಗೆ ಮಾರ್ಗದ ಸಮಸ್ಯೆ ಇತ್ತು. ಒಂದು ಇನ್ನೂರು ಕಿಲೋಮೀಟರ್ ಅಷ್ಟು ಬೇರೆಯವರ ದನಿಗಳ ಜಾಗದಲ್ಲಿ ಹೋಗಬೇಕಿತ್ತು.
ಇನ್ನೂರು ಮೀಟ್ರು.
ಅದು ಇನ್ನೂರು ಮೀಟರ್ ಸಾಧಾರಣ. ಮತ್ತೆ ನಮ್ಮ ಜಾಗ ಅದು ಅವರೇ ಅವರ ಅವರೇ ಮಾರ್ಗ ಮಾಡಿ ನಮಗೆ ಕೊಟ್ಟಿದ್ದಾರೆ ಈಗ.
ಹ್ಮ್.
ಅದು ನಮಗೊಂದು ಭಾರಿ ಧನ್ಯತಾ ಭಾವ. ಇದು ಈ ಸಂಕಲ್ಪ ಬರೆದು ಐದು ದಿವಸದಲ್ಲಿ ನಮಗೆ ಅದು ಈಡೇರಿದೆ ಗುರುಜಿ.
ಐದು ದಿವಸದಲ್ಲಿ?
ಇದು ಹೌದು ಹೌದು.
ಹಾ ಹಾ.
ಜೀವಮಾನದಲ್ಲಿ ನಮ್ಗೆ ಆಗ್ಲಿಲ್ಲ, ತಂದೆ ತಾಯಿಯವರಿಗೆಲ್ಲ ಆಗ್ಲಿಲ್ಲ. ನಮ್ಮ ನಾನು ಸಂಕಲ್ಪ ಬರೆದು ಐದು ದಿವಸದಲ್ಲಿ ಅದು ಈಡೇರಿದೆ. ಇದರಿಂದ ನಮಗೆ ಸಂಕಲ್ಪ ಸಾಧನ ಶಕ್ತಿ ಏನು ಅಂತ ಅರಿವಂತಾಗಿದೆ.
ವಾವ್, ಗ್ರೇಟ್.
ಇತರರಿಗೂ ತಿಳಿಯಬಹುದು ಇದರ ಬಗ್ಗೆ.
ಹ್ಮ್. ಅಂದ್ರೆ ಅಲ್ಲಿ ದಾರಿ ಬ್ಲಾಕ್ ಆಗಿದ್ದು ಮೊದಲಿಂದ ಇದ್ದಿದ್ದು, ಅನಾದಿ ಕಾಲದಿಂದ. ಅಂದ್ರೆ ನಿಮ್ ತಂದೆಯವರು.
ಅನ್ನೋದಕ್ಕೆ ಹೌದು, ನಡೆದುಕೊಂಡು ನಡೆದುಕೊಂಡು ಹೋಗ್ಬೇಕು.
ಹಾ ಹಾ
ನಮಗೆ ಏನು ಸಾಮಗ್ರಿ ಕೊಂಡೋಗ್ಲಿಕ್ಕೆ ಆಗುದಿಲ್ಲ, ವಾಹನ ಕೊಂಡೋಗ್ಲಿಕ್ಕೆ ಆಗ್ತಿರ್ಲಿಲ್ಲ.
ಹಾ ಹಾ.
ಇದರ ಇದರಿಂದ ನಮ್ಗೆ ಅರಿ ಅರಿಬಹುದು ಸಂಕಲ್ಪ ಸಾಧನ ಶಕ್ತಿ ಎಷ್ಟು ಆಳವಾಗಿದೆ ಅಂತ ತಿಳಿಬಹುದು ಗುರು.
ಓಹೋ, ಹ್ಮ್ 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 ಹ್ಮ್. ವಂಡರ್ಫುಲ್. ತುಂಬಾ ಸಂತೋಷ ಶ್ರೀನಿವಾಸ್ ಅವರೇ. ಅಂದ್ರೆ ಆ ವೀಕ್ಷಕರೇ, ಇದು ಅವರು ಏನ್ ಹೇಳ್ತಿರೋದು ಅಂದ್ರೆ ಮೈಂಡ್ಗೆ ಒಂದು ಪವರ್ ಇದೆ ಅಂತ. ಅಂದ್ರೆ ನಾವು ಬಹಳ ಸಾರಿ ಧನಾತ್ಮಕ ಯೋಚನೆಗಳನ್ನ ಮಾಡುವ ಮೂಲಕ ಧನಾತ್ಮಕ ಪರಿಣಾಮಗಳು ಬರುವ ಸಾಧ್ಯತೆ ತುಂಬಾ ಇರುತ್ತೆ. ತುಂಬಾ ಜನ ನಕಾರಾತ್ಮಕ ಯೋಚನೆಗಳನ್ನ ಮಾಡ್ತಾ ಇರ್ತೀವಿ, ಆದ್ರೆ ಧನಾತ್ಮಕವಾಗಿದ್ದೇನೋ ರಿಸಲ್ಟ್ ಅನ್ನ ಎಕ್ಸ್ಪೆಕ್ಟ್ ಮಾಡ್ತಾ ಇರ್ತೀವಿ, ಅದು ಸಾಧ್ಯ ಇರೋದಿಲ್ಲ. ನಮ್ಮ ಮೈಂಡ್, ನಮ್ಮ ಫ್ರೀಕ್ವೆನ್ಸಿ ಅಂತೀವಲ್ಲ, ನಮ್ಮ ಎನರ್ಜಿ ಲೆವೆಲ್ ಧನಾತ್ಮಕತೆಗೆ ಫೋಕಸ್ ಆದ್ರೆ ಸಹಜವಾಗಿ ಇಂಥ ಧನಾತ್ಮಕ ರಿಸಲ್ಟ್ಸ್ ಬರುತ್ತೆ. ತುಂಬಾ ಸಂತೋಷ ಶ್ರೀನಿವಾಸ್ ಅವರೇ, ಇವತ್ತು ನಮ್ ಜೊತೆಗೆ ಇದ್ದಿದ್ದು ಖುಷಿ ಆಯ್ತು. ಇನ್ನೇನಾದ್ರೂ ಹೇಳಲಿಕ್ಕಿದ್ರೆ ಆ ಹೇಳಿ, ಇಲ್ಲದೆ ಇದ್ರೆ ನಾವು ಮುಗಿಸೋಣ ಅಂತ ಹೇಳಿ.
ಇದರ ಇದರಲ್ಲಿ ಸರ್ವಸಮೃದ್ಧಿ ಯೋಗ ನಿದ್ರಾ ಪರಿವಾರದಲ್ಲಿ ಬಿ ಎ ಎಂ ಸಿ ಮತ್ತು ಬಿ ಎಸ್ ಟಿ ಅಂತ ಆಫ್ಲೈನ್ ಕ್ಲಾಸ್ ಇದೆ.
ಹ್ಮ್ ಹ್ಮ್
ಅದರ ಅನುಭವಗಳನ್ನು ವರ್ಣಿಸಲು ಅಸಾಧ್ಯ ಗುರುಜಿ.
ಹ್ಮ್ ಹ್ಮ್
ಆದರೂ ನಾವು ನಿರಾಳವಾಗಿ, ಮನಸ್ಸು ನಿರಾಳವಾಗ್ತದೆ,
ಹ್ಮ್ ಹ್ಮ್
ಹಗುರವಾಗ್ತದೆ, ಏನು ಸಮಸ್ಯೆಗಳು ಇಲ್ಲದಂತಾಗ್ತದೆ.
ಹ್ಮ್ ಹ್ಮ್ ಹ್ಮ್
ಮುಖ್ಯವಾಗಿ ನಾವು ಅದರಲ್ಲಿ ಭಾಗಿಯಾಗಿ ಅದರ ಗುರುಜಿಯವರು ಹೇಳುವ ಸಾಧನೆಯಲ್ಲಿ ತೊಡಗಬೇಕು. ನಾವು ಆತ್ಮ ಆತ್ಮಸಾಕ್ಷಿಯಾಗಿ ಭಾವನೆಯನ್ನು ತೊಡಗಿದ್ರೆ ಖಂಡಿತವಾಗಿಯೂ ಇದು ನಮ್ಮ ಎಲ್ಲ ಸಮಸ್ಯೆಗಳು, ಜೀವನವು ಸುಖಮಯವಾಗ್ತದೆ, ಸಮಸ್ಯೆಗಳು ಪರಿಹಾರ ಆಗ್ತದೆ.
ಹ್ಮ್.
ಅದರ ಅನುಭವವನ್ನು ಅನುಭವಿಸಿದವರಿಗೆ ತಿಳಿಯುವುದು, ನಾವು ಹೇಳಿ ಅದನ್ನು ವರ್ಣಿಸಲು ಅಸಾಧ್ಯ. ಅದರ ಅನುಭವ ವಿಶೇಷ ಅಂತ ಹೇಳ್ತೇವೆ, ಹೇಳಲಿಕ್ಕೆ ಇಚ್ಛಿಸಪಡ್ತೇನೆ ಗುರುಜಿ.
Okay, thank you. Jai Gurudev. ನಮಸ್ತೆ ವೀಕ್ಷಕರೇ, ಇದು ನಮ್ಮ ಗುರುಜಿಯವರು ಮಾಡಿದ ವಿಶೇಷವಾದಂತಹ ಒಂದು ಸಾಧನೆ, ಆಫ್ಲೈನ್ ನಲ್ಲಿ ನಡೆಯುವಂತಹ ಎರಡು ಪ್ರೋಗ್ರಾಮು. ಪರಿವಾರದ ಸದಸ್ಯರಾಗಿ ನೀವು ಆನ್ಲೈನ್ ನಲ್ಲೇ ಯೋಗ ನಿದ್ರಾಭ್ಯಾಸ, ಪ್ರಾಣಾಯಾಮ ಇಂಥದ್ದೆಲ್ಲ ವಿಷಯಗಳನ್ನ ಕಲ್ತ್ಕೊಳ್ಬಹುದು. ಆಮೇಲೆ ಇನ್ನೂ ಎಕ್ಸ್ಟ್ರಾ ನಮಗೆ ಅನುಭವ ಬೇಕು ಅಂದ್ರೆ ಆಫ್ಲೈನ್ ನಲ್ಲಿ ಕೂಡ ಭಾಗವಹಿಸಬಹುದು. ವಿಡಿಯೋ ಕೆಳಗಡೆಗೆ ಡಿಸ್ಕ್ರಿಪ್ಷನ್ ನಲ್ಲಿ ಲಿಂಕ್ ಇದೆ, ಭಾಗವಹಿಸಿ. ಮೊದಲು ಮೂರು ದಿವಸ ಉಚಿತವಾದ ಕಾರ್ಯಾಗಾರ ಇರುತ್ತೆ, ಅದರಲ್ಲಿ ಪಾಲ್ಗೊಳ್ಳುವ ಮೂಲಕ ನಿಮ್ಗೆ ಯೋಗ ನಿದ್ರಾಭ್ಯಾಸ ಹೇಗೆ ಸಹಾಯ ಮಾಡಬಹುದು ಅನ್ನುವುದನ್ನೆಲ್ಲ ಕಲ್ತ್ಕೊಳ್ಳಿಕ್ಕಾಗತ್ತೆ. ಇಷ್ಟ ಆದ್ರೆ ಮುಂದುವರಿಬಹುದು. ಆ ನಿಮ್ಮೆಲ್ರಿಗೂ ಕೂಡ ವಿಡಿಯೋ ನೋಡಿದ್ದಕ್ಕೆ ತುಂಬಾ ಹಾರ್ದಿಕ ಅಭಿನಂದನೆಗಳು. ಮತ್ತೆ ಸಿಗೋಣ. ಧನ್ಯವಾದ. Thank you.